ಸರ್ವಧರ್ಮಗಳ ಶ್ರದ್ಧಾ ಕೇಂದ್ರ, ಪವಾಡಗಳನ್ನು ಗರ್ಭದಲ್ಲಿರಿಸಿಕೊಂಡ ಕಪ್ಪರದ ಅಯ್ಯಪ್ಪಸ್ವಾಮಿ ಮಠ. ಫೆಬ್ರವರಿ 27 ಗುರುವಾರ ಪವಾಡ ಪುರುಷ ಲಿಂಗೈಕ್ಯ ಕಪ್ಪರದ ಅಯ್ಯಪ್ಪ ತಾತ ಬೆಳ್ಳಿ ರಥೋತ್ಸವ. ಹೌದು, 3 ಶತಮಾನಗಳ ಇತಿಹಾಸ ಹೊಂದಿದ್ದ ರಾಯಚೂರು ಜಿಲ್ಲೆ ಲಿಂಗಸಗೂರು ತಾಲೂಕಿನ ಗುರುಗುಂಟದ ಲಿಂಗೈಕ್ಯ ಕಪ್ಪರದ ಅಪ್ಪಯ್ಯ ತಾತರ 6ನೇ ವರ್ಷದ ಬೆಳ್ಳಿ ರಥೋತ್ಸವ ಫೆಬ್ರವರಿ 27 ಗುರುವಾರ ಸಂಜೆ 5:30 ಗಂಟೆಗೆ ಸಹಸ್ರಾರು ಭಕ್ತರ ಸಮ್ಮುಖದಲ್ಲಿ ಜರುಗಲಿದೆ. ರಥೋತ್ಸವ ಪೂರ್ವ ದಿನ ಫೆಬ್ರವರಿ 26 ಬುಧವಾರ ಶಿವರಾತ್ರಿಯಂದು ವಿವಿಧ ಭಜನಾ ಮಂಡಳಿಗಳಿಂದ ಅಖಂಡ ಭಜನೆ ನಡೆಯುತ್ತವೆ. ಗುರುವಾರ ಬೆಳಗ್ಗೆ ಗದ್ದುಗೆಗೆ ರುದ್ರಾಭಿಷೇಕ, ಸಂಜೆ ವಿವಿಧ ಮಠಾಧೀಶರುಗಳ ದಿವ್ಯ ಸಾನ್ನಿಧ್ಯದಲ್ಲಿ ಆಧ್ಯಾತ್ಮಿಕ ಚಿಂತನೆ, ಧರ್ಮಸಭೆ, ಅನ್ನ ಸಂತರ್ಪಣೆ ಜರುಗಲಿದೆ. ಮಠದ ಹಾಗೂ ಭಕ್ತರ ಸಹಯೋಗದೊಂದಿಗೆ 21 ಕೆಜಿ ತೂಕದಲ್ಲಿ ನಿರ್ಮಿಸಿದ್ದ ಬೆಳ್ಳಿ ರಥ ನೋಡಲು ಬಹು ಆಕರ್ಷಣೆಯಾಗಿದ್ದು, ಶಿವರಾತ್ರಿ ಆಚರಣೆಗೆ ವಿಶೇಷ ಕಳೆ ತಂದು ಗಮನ ಸೆಳೆಯುತ್ತಿದೆ. ಜಾತಿ ಮತ ಭೇದವಿಲ್ಲದೆ ಇಲ್ಲಿಗೆ ಬರುವ ಭಕ್ತರನ್ನು ಹರಿಸಿ ಬೇಡಿದವರ ಕರುಣಿಸಿದ ಕೀರ್ತಿ ಈ ಮಠಕ್ಕಿದೆ. ಅಯ್ಯಪ್ಪಸ್ವಾಮಿ ಅನೇಕ ಪವಾಡಗಳ ಮೂಲಕ ಮಠವಾಗಿ ಪರಿವರ್ತಿಸಿ ಜೀವಂತ ಸಮಾಧಿ ಮೂಲಕ ಜಾಗೃತ ಸ್ಥಳವಾಗಿ ಮಾರ್ಪಟ್ಟಿದೆ. ಗದ್ದುಗೆಯಲ್ಲಿ ಜೀವಂತ ಸಮಾಧಿಯಾದ ಶಿವರಾತ್ರಿ ಮರುದಿನದಂದೇ ಪ್ರತಿ ವರ್ಷ ಜಾತ್ರೆ ಆಗಿ ಮಾರ್ಪಾಡುತ್ತದೆ. ಈ ಮೂಲ ಮಠ ರಾಯಚೂರು ಜಿಲ್ಲೆಯ ಹಿರೇಹೆಸರೂರು, ಐದಬಾವಿ, ಅಮರಾವತಿ, ಜಂಗಮರಹಳ್ಳಿ ಹಾಗೂ ಯಾದಗಿರಿ ಜಿಲ್ಲೆಯ ಗೋನಾಳದಲ್ಲಿ 5 ಶಾಖಾ ಮಠಗಳನ್ನು ಹೊಂದಿದ್ದು ಅಪಾರ ಶಿಷ್ಯ ವೃಂದವಿದ್ದು ಪ್ರತಿ ಶಿವರಾತ್ರಿ ಮುನ್ನ ಆಗಮಿಸಿ ವಾಸ್ತವ ಹೂಡುತ್ತಾರೆ. ಉಪವಾಸದೊಂದಿಗೆ ಭಜನೆ ಮಾಡಿ ಮರುದಿನದ ಜಾತ್ರೆ ಸವಿಯುತ್ತಾರೆ. ಹಿನ್ನೆಲೆ ನೋಡುವುದಾದರೆ ಮುದ್ದೇಬಿಹಾಳ ತಾಲೂಕಿನ ಬಂಗಾರಗುಡ್ಡ ಗ್ರಾಮದ ಅಯ್ಯಪ್ಪಸ್ವಾಮಿ 3 ಶತಮಾನಗಳ ಹಿಂದೆ ನಮ್ಮ ಗುರುಗುಂಟಕ್ಕೆ ಬಂದಿದ್ದರೆನ್ನಲಾಗಿದೆ. ಅಲ್ಲಲ್ಲಿ ತಿರುಗಾಡುವುದನ್ನೇ ಕಾಯಕವನ್ನಾಗಿಸಿ ರೂಢಿಸಿಕೊಂಡ ಇವರು ಬಾಲ್ಯದಲ್ಲಿ ನೆಲೆ ಇಲ್ಲದೆ ಅಲ್ಲಲ್ಲಿ ನೆಲೆಸಿ ಸಂಕಷ್ಟ ಅಂತ ಕೇಳಿಕೊಂಡು ಬಂದ ಭಕ್ತರಿಗೆ ಪರಿಹಾರ ದೊರಕಿಸಿಕೊಟ್ಟಿದ್ದು ಬೆರಗುಗೊಳಿಸುವ ಕರಸ್ಪರ್ಶದ ವಿವಿಧ ಪವಾಡಗಳು ನುಡಿದ ಭವಿಷ್ಯವಾಣಿ ನಿಜವಾಗುತ್ತಿದ್ದವಂತೆ. ಹೀಗೆ ತಾತನವರು ನೋಡುಗರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದ್ದಂತೆಯೇ ವಿಷಯ ಅರಿತ ಅಂದಿನ ಸಂಸ್ಥಾನದ ಅರಸರು ದರ್ಬಾರಿಗೆ ಕರೆಸಿ, ನಿನ್ನ ಲೀಲೆ ಅಗಾಧವಾಗಿದೆ, ನೀನೆಲ್ಲಿಗೆ ಹೋಗುವುದು ಬೇಡ, ನಮ್ಮ ಸಂಸ್ಥಾನದಲ್ಲಿ ಉಳಿದು ನೊಂದವರಿಗೆ ಬೆಳಕಾಗು ಎಂದು ಆಶ್ರಯಕ್ಕೆ ನೀಡಿದ ಜಮೀನಿನ ಮನೆ ಇಂದು ಸರ್ವಧರ್ಮಗಳ ಕೇಂದ್ರದ ಮಠವಾಗಿ ಪರಿವರ್ತನೆಯಾಗಿದೆ. ವರದಿ ಆನಂದ ತುರ್ವಿಯಾಳ್, NKS TV4, Raichur.